One, two, three, let's go!
Hi guys, welcome back to my channel and welcome back to one more vlog. After a long time vlog ಮಾಡ್ತಿದ್ದೀನಿ ನಾನು. Almost one and half month ಆಯಿತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಲಾಸ್ಟ್ ವೀಡಿಯೋ ಮಾಡಿದ್ದು. ಆ್ಯಂಡ್ ಇವತ್ತು like it is gonna be like a special video. ಯಾಕಂದರೆ like after a long time ಮಾಡ್ತಿದ್ದೀನಿ ಆ್ಯಂಡ್ ಎಷ್ಟೊಂದು ದಿನದಿಂದ ಅನ್ಕೋತಾ ಇದ್ದೆ ಏನು ವೀಡಿಯೋ ಮಾಡೋದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಫೈನಲಿ ಇವತ್ತು ಮಾಡಬೇಕು ಅಂತ ಅನಿಸ್ತು. ಬಟ್ I don't know ಎಷ್ಟು ಮಾತ್ರ ರೆಕಾರ್ಡ್ ಮಾಡ್ತೀನಿ ಅಂತ. But still I try to like maximum capture ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನಾವು ಮೈಸೂರಿಗೆ ಹೋಗ್ತಿದ್ದೀವಿ, ಮೈಸೂರು ದಸರಾಗೆ. ಟೈಮ್ ಇವತ್ತು ಲೈಕ್ ಆರೂವರೆ ಆಗಿದೆ, ಈವ್ನಿಂಗ್ ಬಿಡ್ತಿದ್ದೀವಿ. ಏನು ಅಂದರೆ it is sudden plan, ಸಡನ್ನಾಗಿ ಅಂದ್ಕೊಂಡ್ವಿ ಹೋಗೋಣ ಅಂತ ಅಂದ್ಬಿಟ್ಟು. ಅದಕ್ಕೆ I thought like why not vlog ಮಾಡೋಣ, ಲೈಕ್ ಫ್ಯಾಮ್ಲಿ ಎಲ್ಲ ಆಫ್ಟರ್ ಅ ಲಾಂಗ್ ಟೈಮ್ ಹೊರಗೆ ಹೋಗ್ತಿದ್ದೀವಿ ಅಂತ ವ್ಲಾಗ್ ಮಾಡ್ತಿದ್ದೀನಿ. ಅಜಯ್ ಇನ್ನೂ ಆಫೀಸಿಂದ ಬಂದಿಲ್ಲ, ಅಜಯ್ ಬಂದ ಮೇಲೆ ಬಿಡೋದು. ಜನ ಪ್ಲ್ಯಾನ್ ಮಾಡಿರಲಿಲ್ವಲ್ಲ, ಸೊ ಹಾಗಾಗಿ ಸಡನ್ ಸಡನ್ನಾಗಿ ರೆಡಿ ಆಗಿಬಿಟ್ಟು ಹೋಗಬೇಕು. ಆ್ಯಂಡ್ ನನಗೂ ಆಫೀಸ್ ಕೆಲಸ ಇತ್ತು, ಸೊ ಅದನ್ನೆಲ್ಲ ಬೇಗ ಬೇಗ ಮುಗಿಸಿ ಹೊರಡೋಣ. ಆ್ಯಂಡ್ ಸುಮ್ಮನೆ ಲೈಕ್ ಮೈಸೂರು ಆ ದಸರಾ ಟೈಮಲ್ಲಿ ಹೇಗಿರುತ್ತೆ ಅಂತ ನೋಡಿಕೊಂಡು, ಆ್ಯಂಡ್ ಲೈಟಿಂಗ್ಸ್ ಇರುತ್ತಲ್ಲ, ಒಂದು ಸತಿನೂ ಹೋಗಿಲ್ಲ ನಾನು ದಸರಾಗೆ. ಆ್ಯಕ್ಚುಲಿ ಲೈವಾಗಿ ನಾನು ದಸರಾ ನೋಡೇ ಇಲ್ಲ. This is the first time, so I am super excited. Like I think ನನ್ನ whole family like first time ನೋಡ್ತಿರೋದು. So we are super excited. So a thought of recording ಹೇಗಿರುತ್ತೆ ಮೂಮೆಂಟ್ಸ್ ಎಲ್ಲ ಅಂತ, and I try to be active ಇನ್ಮೇಲಿಂದ. So yes, let's start the video.
Hi, ಜಾಸ್ತಿ ದಿವಸದಿಂದ ವೀಡಿಯೋದಲ್ಲಿ ಬರ್ತಾ ಇಲ್ಲ, ಈಗ ಬಂದಿದ್ದೀನಿ.
ಅದಕ್ಕೆ ರಿಹರ್ಸಲ್ ಮಾಡ್ತಾ ಇದ್ದ ಏನಂತೀನಿ ಅಂತ. ಹೀಗೆಲ್ಲ ಹ್ಞೂ
ಹೇಗಿದ್ದೀರಿ ಎಲ್ಲ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ? ಅಷ್ಟೇ.
ಈಗ ಹ್ಞೂ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಕಾಫಿ ಮಾಡ್ತಾ ಇದ್ದೆ. ಮೈಸೂರಿಗೆ ಹೋಗ್ತಾ ಇದ್ದೆ, ಮೈಸೂರು ದಸರಾ ನೋಡೋಕೆ ಹೋಗ್ತಾ ಇದ್ದೆ.
ಹಾಂ, ಕೊನೆಗೂ ನಿನ್ನ ಆಸೆ ತೀರಿಸ್ಕೊಬಿಟ್ಟ.
ಇಲ್ಲ, ನನಗೆ ಯಾವತ್ತು ಹೋಗಬೇಕು ಅದು, ಮೈ ನನಗೆ ಅದು ಇಷ್ಟ.
ಎಷ್ಟು ವರ್ಷದಿಂದ ಯಾವತ್ತು? ಹಾಂ, ಅದು ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನವಮಿಗೆ ಟಿ ವಿಯಲ್ಲಿ ನೋಡೋ ಬದಲು ಲೈವಲ್ಲಿ ನೋಡಬೇಕು ಅಂತ.
ಆವತ್ತೆಲ್ಲ ನಾನು ಟಿ ವಿ ಆಫ್ ಮಾಡೋದೇ ಇಲ್ಲ, ನನಗಿಷ್ಟ ಅದು ಮೈಸೂರು ದಸರಾ ನೋಡೋಕ್ಕೆ.
ಹ್ಞೂ, ಮತ್ತು ಗೊಂಬೆ ಮಾತ್ರ ಕೂರ್ಸಲ್ಲ, ಗೊಂಬೆ ಕೂರಿಸು ಅಂತ ಅಂದರೆ.
ಗೊಂಬೆ ಕೂರ್ಸಕ್ಕೆ ಅವೆಲ್ಲ ಏನೇನೋ ಮಾಡಬೇಕು, ಅವೆಲ್ಲ ನಮ್ಮ ಕೈಲಿ ಆಗಲ್ಲ ಮಾಡೋಕ್ಕೆ.
ಹಾಂ, ಎಷ್ಟು ಚೆನ್ನಾಗಿರುತ್ತೆ ಕೂರಿಸಿದ್ರೆ.
ಎಲ್ಲ ಸಪೋರ್ಟ್ ಮಾಡಿದ್ರೆ ಮಾಡ್ಬೋದು. ಏನೋ ಹಬ್ಬ ಆದರೆ ಒಂದು ದಿವಸ ಆಗೋಗುತ್ತೆ, ಒಂಬತ್ತು ದಿವಸ ಮಾಡಬೇಕಲ್ಲ.
ಅಬ್ಬಬ್ಬಬ್ಬ, mummy please mummy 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 please mummy, ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ನಾನೇ ಮಾಡಿದ್ದಿತ್ತು. ಓಹೋ, ಬಿಲ್ಡಪ್.
ಇವಾಗ ಬ್ಯುಸಿ ಇದೆಯಲ್ಲ.
ಹಾಯ್ ಚಿಲಿ ಚಾಪ್. ಈ ವ್ಲಾಗ್ ಮಾಡೋದಕ್ಕೆ ಮೇಯ್ನ್ ರೀಸನ್ ಇವ್ರು ಯಾರು ಬರೋದೇ ಇಲ್ಲ. ಅಜಯ್ ಒಂದು ಕಡೆ ಎಸ್ಕೇಪ್ ಆಗ್ತಾನೆ, ಇವಳು ಒಂದು ಕಡೆ ಎಸ್ಕೆ ಎಸ್ಕೇಪ್ ಆಗ್ತಾರೆ.
ಮೈಸೂರು ಎಂಟ್ರಿ ಆಗಿದ್ದೀವಿ.
ಇದು ನೋಡಿ ಮೈಸೂರು ದಸರಾ.
ಮೈಸೂರು ಟ್ರಾಫಿಕ್ಕು, ದಸರಾ ದಸರಾ ನೋಡೋಣ ಅಂತ ಬಂದಿದ್ದೀವಿ. ಅರಮನೆ ಹೆಂಗಿದೆ ಎಂಟ್ರೆನ್ಸು. ಇನ್ನು ಒಳಗಡೆ ಮೈಸೂರು ದಸರಾ.
Okay, this is Mysore Palace. ಅಲ್ಲೇನ್ ನಡೀತಿದೆ? ಅಲ್ಲಿ ಶೋ ನಡೀತಾ ಇದೆಯಾ?
ಕಾನ್ಸರ್ಟ್. ಹಾ ಹಾ
Finally we made it ಕಂದ. ಬಿಫೋರ್ ಲೈಟ್ಸ್ ಬಂದಿದೀವಿ.
ಹಾ
ಮಮ್ಮಿ ಫೈನಲಿ ನೋಡ್ದಾ?
ಹಾ, ಚೆನ್ನಾಗಿತ್ತು. ವರ್ಷ ವರ್ಷ ಬರ್ತೀನಿ, ಹೋದ ವರ್ಷನೂ ಬಂದಿದ್ದೆ.
ಹೌದಾ?
ಹಾ, ಲೈಟ್ಸ್ ನೋಡಕ್ಕೆ.
ದಸರಾ ಮುಗ್ದೋದ್ಮೇಲೆ ಬಂದಿದ್ದೆ ನೀನು.
ದಸರಾ ಮುಗ್ದೋದ್ಮೇಲೆ ಬಂದಿದ್ವಿ, ಈ ಸರಿ ದಸರಾಕ್ ಮುಂಚೆ ಬಂದಿದ್ವಿ.
ಹಾ, ಇವರಿಬ್ರು ಸೆಲ್ಫಿ. ಹೆಂಗಿತ್ತು ಅಜಮ್ಮ? ಮೈಕ್ ಇಟ್ಕೋ.
ಚೆನ್ನಾಗಿತ್ತು. ಚೆನ್ನಾಗಿತ್ತು.
ಇಷ್ಟ ಆಯ್ತಾ?
ಹ್ಞೂ
ನಾನು ಈ ಕಡೆ ಬರ್ತೇನೆ ಇರು, ನೀನು ಕರ್ಕೊಂಡು ಹೋಗ್ಬೇಕಂದ್ರೆ ಇಟ್ಕೊಳಕ್ ಸರಿ.
ಹ್ಞೂ ಚೆನ್ನಾಗಿತ್ತು.
ಊಟಕ್ಕೆ ಹೋಗೋಣವಾ ಈಗ?
ಹಾಂ
ಊಟಕ್ಕೆ ಹೋಗೋಣವಾ?
ಹಾಂ ಊಟ ಫುಲ್ ರಶ್ಶು. ಓ
ನಡ್ಕೊಂಡು ಹೋಗ್ತಾ ಇದ್ರೇನೆ ಜಾಮ್ ಆಗಿ ಹೋಗ್ತಾ ಇದೆ.
ನಡ್ಕೊಂಡು ಹೋಗೋದೇ ಕಷ್ಟ ಇಲ್ಲಿ.
ಅಷ್ಟೊಂದು ಕುದುರೆಲಿ ಹೋಗ್ಬೇಕಾ?
ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸುತ್ತು ರೌಂಡ್ ಇಕ್ಕೊಂಬರ್ತಾರೆ. ಇಲ್ಲಾಂದ್ರೆ ಕಾರಲ್ಲಿ ಹೋಗೋಣ ಅನ್ಕೊಂಡ್ವಿ, ಮೋಸ್ಟ್ಲಿ ರೇಟ್ ಜಾಸ್ತಿ ಇರುತ್ತೆ ಅನ್ಸುತ್ತೆ.
ಹಾ,
ಹೋಗ್ತಿದ್ದಾರೆ.
ಅಲ್ಲ ಅವ್ರು ಕೇಳ್ಕೊ ಬರೋದಕ್ಕೆ ಹೋಗ್ತಾ ಇದ್ದಾರೆ.
ಕೇಳ್ಕೊಂಬರ್ತಾರೆ.
ಅರಮನೆ ಒಂದು ರೌಂಡ್ ಹಾಕಕ್ಕೆ
ಆ ಲಾಸ್ಟ್ ಟೈಮ್ ಎಷ್ಟು ತಗೊಂಡಿದ್ರು? ಆರ್ನೂರ.
ಸಾವಿರ ಸಾವಿರ ರೂಪಾಯಿ ಕೊಡ್ತೀನಿ ನಾನು ನಾನಂದ್ರ.
ಏ, ನಾವು ಗಾಡಿ
ಅದ್ಯಾವುದೋ ಮುಂದೆಗಡೆ ಒಂದು ಸಣ್ಣ ಗಾಡಿ ಐತೆ ನೋಡು, ಅದರಲ್ಲಿ
ನಾವು ಗಾಡಿಲೇನೆ ಒಂದು ರೌಂಡ್ ಹಾಕ್ಬಿಡ್ಬೋದು.
ಹಂಗೋಗಿ. ಹಾಂ, ಅದೇ ಕಾರಲ್ಲಿ ಒಂದು ರೌಂಡ್ ಹಾಕೋಣ.
ಎರಡ್ ಸಾವಿರ
ಎರಡು ಸಾವಿರ ಶಾಜಿ ಅಂತೆ ರೌಂಡ್ ಹಾಕಕ್ಕೆ, ಎರಡೂವರೆ ಸಾವಿರ ಪ್ಯಾಲೇಸ್ ರೌಂಡ್ ಹಾಕಕ್ಕೆ.
ಅವ್ರಿಗೂ ಇವಾಗ ಡಿಮ್ಯಾಂಡ್ ಜಾಸ್ತಿ ಇರುತ್ತಲ್ಲ, ಬಾರ್ಗೇನ್ ಮಾಡಿದ್ರು ಅವ್ರು ಒಪ್ಪಲ್ಲ.
ನಾವು ಬಂದೇ ಇಲ್ಲ ಡ್ಯಾಡಿ. ಎಷ್ಟು ದಿನದಿಂದ ಗೊತ್ತಾ ಬರ್ಬೇಕು ಬರ್ಬೇಕು ಅನ್ಕೊಂಡಿದ್ದು.
ಟ್ರಿಬಲ್ ಆರ್ಗ ನಾನು ಜಯರಪ್ಪ,
ಹ್ಮ್ ಹಾಂ, ಲಾಸ್ಟ್ ಟೈಮ್ ಬಂದಿದ್ರಿ ನೀವು.
ನಾನು ಶಿರೀಷ,
ನೀವು ಹನುಮಂತು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ರಿ, ಇಲ್ಲಾಂದ್ರೆ ನಾವು ಬರ್ತಿದ್ವಿ ಅವತ್ತು.
ಹನುಮಂತು ಅಂದ್ಕೊಂಡು ಇಲ್ಲಿ ಬಂದ್ವಿ.
ನಾವು ಲಾಸ್ಟ್ ಟೈಮು ಪ್ಲ್ಯಾನ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಕೊಂಡ್ವಿ ನಾನು ಅಜಯ್.
ಚೆನ್ನಾಗಿತ್ತು. ಹಾಂ,
ಹ್ಞೂ ಈಗ ತಿಂತಾ ಇದೀವಿ, ಬಟ್ ಇವತ್ತು ವೆಜ್ ವೆಜ್ ತಿನ್ಬೇಕಿವತ್ತು.
ನೀವೆಲ್ಲ ಒಳ್ಳೊಳ್ಳೆ ಇದೆಲ್ಲ ಹುಡುಕ್ತಿರಲ್ಲ, ಸೆಲೆಕ್ಷನ್ ಹೋಟ್ಲೇ ಹುಡುಕ್ತಿರಲ್ಲ.
ಹಾ, ಇಲ್ಲಿ ನನಗೆ ಲಕ್ಕಿ ಕಳ್ಸೋದು.
ಎಲ್ಲ ಕ
ಹಾಂ,
ಲಕ್ಕಿ ಮತ್ತೆ ಭೂಮಿ ನಾವು ಸುಮ್ಮನೆ ಹುಡುಕ್ದಾಗ ಸಿಗುತ್ತೆ.
ನಿಮ್ಮ ಅಪ್ಪನ ಫೇವ್ರೇಟ್ ಹೋಟ್ಲಂತೆ,
ಎಲ್ಲ ಕಡೆ ತಿಂದಿದ್ವಿ ಇಲ್ಲೇ
ಹಾ,
ನಿಮ್ಮ ನಿಮ್ಮಪ್ಪ ಫೇವ್ರೇಟ್ ಅಂತೆ.
ಟ್ರಿಪಲ್ ಆರ್.
ಹಾಲಿಡೇ ಇತ್ತು, ರಜಾ ಇತ್ತು ಅಂದ್ರೆ
ನನಗೆ ಕರ್ಕೊಂಡೇ ಬಂದಿಲ್ಲ. ಹಾ.
Another day same video. ನಿನ್ನೆ ನೈಟ್ ನಾವು ಒಂದೂವರೆ ಆಯಿತು ಮನೆಗೆ ಬರೋಷ್ಟರಲ್ಲಿ. ಸೊ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಊಟ ಆದಮೇಲೆ ಏನು ರೆಕಾರ್ಡ್ ಮಾಡಬೇಕು ಅಂತ ಆ್ಯಕ್ಚುಲಿ ಸ್ಟೋರೇಜ್ ಖಾಲಿ ಆಯಿತು ಮೊಬೈಲಲ್ಲಿ, ಹಾಗಾಗಿ ಏನು ರೆಕಾರ್ಡ್ ಮಾಡಲಿಲ್ಲ ಊಟ ಆದಮೇಲೆ. ನಾವು ಟ್ರಿಪಲ್ ಆರ್ಗೆ ಹೋಗಿದ್ವಿ ನಿನ್ನೆ. ಅಲ್ಲೇ ಅರಮನೆ ಅಂದನೇ ಒಂಚೂರು ಮುಂದೆ ಇರೋದಲ್ವ. ನಾವು ಎಷ್ಟು ದಿನದಿಂದ ಪ್ಲ್ಯಾನ್ ಮಾಡಿದ್ವಿ ಟ್ರಿಪಲ್ ಆರ್ಗೆ, ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ ನಿನ್ನೆ the day has come. So ನಿನ್ನೆ ಹೋಗಿದ್ವಿ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫುಡ್ ನಮಗೆ ಅಲ್ಲಿ. ಆ್ಯಂಡ್ ಊಟ ಮಾಡಿಕೊಂಡು ಮನೆಗೆ ಬರೋಷ್ಟ್ರಲ್ಲಿ ಒನ್ ತರ್ಟಿ ಆಯ್ತಲ್ವಾ ಅಜುಮಾ, ಹೆವಿ ನಿದ್ದೆ. ಸೊ ಬಂದು ಮಲ್ಕೊಬಿಟ್ವಿ. ಇವತ್ತು ವೀಡಿಯೋ ಎಂಡ್ ಕೊಟ್ಬಿಡೋಣ ಅಂತ ಮಾಡ್ತಿದ್ದೀನಿ. And I try to be active ಇನ್ಮೇಲಿಂದ. I don't know ಈ ವ್ಲಾಗ್ ಎಷ್ಟು ಮಾತ್ರ ಮಾಡಿರ್ತೀನಿ. I think it's gonna be small ಅಂತ ಅನಿಸುತ್ತೆ. But I wanted to capture and post it like for a memories. ಯಾಕಂದರೆ ನಾವು ಫಸ್ಟ್ ಟೈಮ್ ದಸರಾ ವಿಸಿಟ್ ಮಾಡ್ತಿದ್ದಿದ್ದಲ್ವ. ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ರೆ ಇನ್ನೊಂದು ಚೂರು ಬೇಗ ಹೋಗಿ ಲೈಕ್ ಎಲಿಫೆಂಟ್ಸ್ ಎಲ್ಲ ನೋಡ್ಬೋದಿತ್ತು. ಆ್ಯಕ್ಚುಲಿ ನೆನ್ನೆ ನೋಡಿದ್ವಿ ಎಲಿಫೆಂಟ್ಸ್, ಬಟ್ ರೆಕಾರ್ಡ್ ಮಾಡೋಷ್ಟು ಲೈಕ್ ಲೈಟ್ಸ್ ಇರಲಿಲ್ಲ ಅಲ್ಲಿ, ಹಾಗಾಗಿ. ಆ್ಯಂಡ್ ಎಂಟ್ರಿನೂ ಕೊಡ್ತಿರ್ಲಿಲ್ವಲ್ಲ ಅಜುಮಾ. ಇಲ್ಲೊಂದು ಕತ್ತೆ, ಎಲಿಫೆಂಟ್ ಅಂದರೆ ಕತ್ತೆ ಥರ ಆಡ್ತಾ ಇದೆ ಇದು. <laughs> ನಾನು ತೋರಿಸ್ಬಿಡ್ತೀನಿ. ಆ್ಯಂಡ್ ಚೆನ್ನಾಗಿತ್ತು ಇನ್ ಕೇಸ್ ಯಾರಾದರೂ, ಬಟ್ ನಾರ್ಮಲ್ ಹಬ್ಬದ ದಿನ ತುಂಬ ಜನ ಇರ್ತಾರೆ. ನಿನ್ನೆನೂ ಸಿಕ್ಕಾಪಟ್ಟೆ ಜನ ಇದ್ದರು, ತಳ್ಕೊಂಡು ತಳ್ಕೊಂಡು ಹೋಗಬೇಕಿತ್ತು. ನಂದೊಂದು ಬೇಬಿ ರೆಸ್ಪಾನ್ಸಿಬಿಲಿಟಿ ಬೇರೆ ಇತ್ತು ನಿನ್ನೆ ನನಗೆ. ಅಜಯ್ನ ಹಿಂಗೆ ಕೈಯಲ್ಲಿ ಹಿಡ್ಕೊಂಡು ಎಳ್ಕೊಂಡು ಹೋಗಿದ್ದೀನಿ, ಯಾಕಂದರೆ he doesn't like crowd places ಎಲ್ಲ. ಬಟ್ ನನಗೆ ಒಂಚೂರು ರೂಢಿ ಇರೋದ್ರಿಂದ <laughs> ಎಳ್ಕೊಂಡು ಕರ್ಕೊಂಡು ಹೋದೆ ಅಲ್ವಾ. ಒಪ್ಕೋ ಬಾ, ಒಪ್ಕೋ ಬಾ, ನಾನು ಇಲ್ಲ ಅಂದಿದ್ರೆ ಇಲ್ಲ ಅಂದಿದ್ರೆ ಪಕ್ಕ ಕಳೆದೋಗಿರ್ತಿದ್ದೆ ನಿನ್ನೆ. <laughs> ಪಕ್ ಇನ್ ಕೇಸ್ ಹೋಗಬೇಕು ಅಂತ ಅಂದರೆ ಹೋಗಿ. ನನಗೆ ವೀಡಿಯೋ ಹಾಕೋಷ್ಟ್ರಲ್ಲಿ ಪಕ್ಕ ದಸರಾ ಮುಗ್ದು ಹೋಗಿರುತ್ತೆ.
ನೆಕ್ಸ್ಟ್ ದಸರಾ.
I know, next Dasara ಬರೋಷ್ಟ್ರಲ್ಲಿ ಹಾಕೇ ಹಾಕ್ತೀನಿ ವೀಡಿಯೋನ. ಈ ನನ್ನ ವೀಡಿಯೋಸ್ ಏನಾದರೂ ಡಿಲೇ ಆಗ್ತಿದೆ ಯಾವುದಾದ್ರೂ ವೀಡಿಯೋಸ್ ಅಂತ ಅಂದರೆ, ಒಂದು ವೀಡಿಯೋ ಇನ್ನೂ ಹಾಕೇ ಇಲ್ಲ, ಅದು ಡಿಲೇ ಆಗ್ತಿದೆ ಅಂದರೆ ಅದಕ್ಕೆ ಕಾರಣ ಮಿಸ್ಟರ್ ಅಜಯ್. ಯಾಕಂದರೆ ನನಗೆ ಎಡಿಟ್ ಮಾಡಿಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿಬಿಟ್ಟು ಎಡಿಟ್ ಇದುವರೆಗೂ ಅದರಲ್ಲಿ ಏನು ಆ ವಿಡಿಯೋಲಿ ಏನೇನು ಕ್ಲಿಪ್ಸ್ ಇದೆ ಅಂತಲೂ ತೆಗೆದು ನೋಡಿಲ್ಲ. ಆ್ಯಂಡ್ ಆ ಥರ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಜನ ಹಾಗೆ ಇಗ್ನೋರ್ ಮಾಡಿಬಿಡ್ತಾರೆ, ಅದರಿಂದ ಲೇಟ್ ಆಗುತ್ತೆ. So this time I make sure I will be active, ಆಯಿತಾ?
ನಿನ್ನ ಕೆಲಸ ನೀನು ಮಾಡು.
ಓಕೆ ಹ್ಞೂ ಓಕೆ let's
ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ.
let's end the video ಇಲ್ಲಿಗೆ. ಆ್ಯಂಡ್ ಹ್ಯಾಪಿ ದಸರಾ ಎಲ್ಲರಿಗೂ. ಆದರೆ ಈ ದಸರಾದು ವೀಡಿಯೋ ರೆಕಾರ್ಡ್ ಮಾಡ್ತೀನಿ, ಇದು ಎಷ್ಟು ಮಾತ್ರ ರೆಕಾರ್ಡ್ ಮಾಡಿರ್ತೀನಿ ಅಂತ ಗೊತ್ತಿಲ್ಲ, but I wanted to capture it, ಹಾಗಾಗಿ ರೆಕಾರ್ಡ್ ಮಾಡಿದ್ದೀನಿ. ಸೊ let's end ಇಲ್ಲಿಗೆ ವೀಡಿಯೋನ. Thank you for watching. Next ಇನ್ನೊಂದು ಬ್ಯೂಟಿಫುಲ್ ಆ್ಯಂಡ್ ಅಮೇಝಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. Until then take care, tata, bye bye, lots of love, bye bye, and don't forget to subscribe. Bye bye.